ಲಕ್ಷ್ಮೇಶ್ವರ ಪಟ್ಟಣದಲ್ಲಿ ಸಂಭ್ರಮದ ಗಣರಾಜ್ಯೋತ್ಸವ. ಲಕ್ಷ್ಮೇಶ್ವರ ಪಟ್ಟಣದ ವೀರರಾಣಿ ಕಿತ್ತೂರ ಚೆನ್ನಮ್ಮಾಜಿಯ ಪುತ್ಥಳಿಯ ಮುಂದೆ 76ನೆಯ ಗಣರಾಜ್ಯೋತ್ಸವ ಪ್ರಯುಕ್ತ ಧ್ವಜಾರೋಹಣವನ್ನು ಲಕ್ಷ್ಮೇಶ್ವರ ತಾಲೂಕಾ ವೀರಶೈವ ಲಿಂಗಾಯತ ಪಂಚಮಸಾಲಿ ತಾಲೂಕು ಅಧ್ಯಕ್ಷರಾದ ಮಂಜುನಾಥ್ ವಿ ಮಾಗಡಿಯವರು ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಸೈನಿಕರು, ಶಿಕ್ಷಕರಾದ ಎಸ್.ಎಫ್. ಆದಿ, ಸೋಮೇಶ್ವರ ಟ್ರಸ್ಟ್ ಅಧ್ಯಕ್ಷರಾದ ಚಮಣ್ಣ ಬಾಳಿಕಾಯಿ, ನೀಲಪ್ಪ ಕರ್ಜಕಣ್ಣವರ್, ಪುರಸಭೆ ಸದಸ್ಯರಾದ ಮಹಾದೇವಪ್ಪ ಅಣ್ಣಿಗೇರಿ, ನಾಗರಾಜ್ ಚಿಂಚಲಿ, ಪಿಎಲ್ಡಿ ಬ್ಯಾಂಕ್ ನಿರ್ದೇಶಕರಾದ ಬಸವರಾಜ್ ಜಲ್ಗಾರ್, ಶಿವಯೋಗಪ್ಪ ಚಂದ್ರಗಿ, ಈರಣ್ಣ ಕಟಗಿ, ರಾಜ್ಯ ಮಹಿಳಾ ಉಪಾಧ್ಯಕ್ಷರಾದ ಶ್ರೀ ಮಾಲಾದೇವಿ ದಂದರ್ಗಿ, ತಾಲೂಕು ಅಧ್ಯಕ್ಷರಾದ ಶಾರದಾ ಮಹಾನ್ ಶೆಟ್ಟರ್, ಶೈಲಾ ಆದಿ, ಜಯಶ್ರೀ ಮೆಳ್ಳಿಗೇರಿ, ಶಿಲ್ಪಾ ಸತ್ಯಪ್ಪನವರ್, ಚೈತ್ರ ಅಂಗಡಿ, ರೇಣುಕಾ ಕುರ್ತಕೋಟಿ, ಹಾಲು ಮತದ ಸಮಾಜದ ಮುಖಂಡರಾದ ನೀಲಪ್ಪ ಶರ್ಸೋರಿ, ಶಂಕರಣ್ಣ ಬ್ಯಾಡಗಿ, ರಾಜು ಲಿಂಬಿಕಾಯಿ, ಶಿವಾನಂದ್ ಮಕ್ಕಿ, ಮಲ್ಲಿಕಾರ್ಜುನ್ ನೀರಾಲೂಟಿ, ಮುತ್ತು ನೀರಲಗಿ, ಸುರೇಶ್ ನುಚ್ಚಂಬ್ಲಿ, ಪವನ್ ಬಂಕಾಪುರ್, ಮಹಾಂತೇಶ್ ಉಮಚ್ಗಿ, ಸಾಗರ್ ಕಲಾಲ್ ಇನ್ನು ಮುಂತಾದವರು ಉಪಸ್ಥಿತರಿದ್ದರು.
तव शुभ आशिष मागे, गाये तव जय गाथा. जनगण मंगलदायक जय हे भारत भाग्य विधाता. जय हे, जय हे, जय हे, जय हे.
बोलो भारत माता की बोलो भारत माता की वंदे वंदे।